ಅಪ್ರಾಪ್ತ ಬಾಲಕಿಯ ವಿವಾಹಕ್ಕೆ ಮುಂದಾಗಿದ್ದ ಪಾಲಕರನ್ನ ತಡೆದ ಅಧಿಕಾರಿಗಳು. ಜಿಲ್ಲಾಧಿಕಾರಿ ಕಚೇರಿಯ ಗೋಡೆಯ ಮೇಲೆ ಬಣ್ಣ ಬಣ್ಣದ ಚಿತ್ತಾರ. ಪ್ರೀತಿಸಿ ಮದುವೆಯಾಗಿದ್ದ ಮಗಳನ್ನೇ ಕಿಡ್ನಾಪ್ ಮಾಡಿಸಿದ್ದ ತಾಯಿ. ಅಪ್ರಾಪ್ತ ಬಾಲಕಿಯ ವಿವಾಹವಾಗುತ್ತಿದೆ ಎನ್ನುವ ಖಚಿತ ಮಾಹಿತಿಯ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ವಿವಾಹವನ್ನ ತಡೆದಿದ್ದು, ಪಾಲಕರಿಗೆ ಎಚ್ಚರಿಕೆ ನೀಡಿ ಬಳಿಕ ಮುಚ್ಚಳಿಕೆ ಬರೆಸಿಕೊಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಯಲ್ವಡಿ ಕವರೂರ್ ಪಂಚಾಯತ್ ವ್ಯಾಪ್ತಿಯ ಪುರವರ್ಗದಲ್ಲಿ ನಡೆದಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಅಂದ್ರೆ ನಾಳೆ ಇಪ್ಪತ್ನಾಲ್ಕು ವರ್ಷದ ಯುವಕನ ಜೊತೆ ಅಪ್ರಾಪ್ತ ಯುವತಿಯೋರ್ವಳ ಮದುವೆ ನಡೆಸಲು ತಯಾರಿ ನಡೆಸಲಾಗಿತ್ತು. ಈ ಬಗ್ಗೆ ಮಾಹಿತಿ ಪಡೆದ ಮಹಿಳಾ ಸಾಂತ್ವನ ಕೇಂದ್ರದ ಸಿಬ್ಬಂದಿಗಳು ಹಾಗೂ ಶಿಶು ಅಭಿವೃದ್ಧಿಯ ಯೋಜನಾ ಅಧಿಕಾರಿಗಳು ಮತ್ತು ನಗರ ಠಾಣೆಯ ಪಿಎಸ್ಐ ಕುಡಗಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆ ಪರಿಶೀಲನೆ ನಡೆಸಿದ್ದು, ಬಾಲಕಿಗೆ ಇನ್ನೂ ಹದಿನೆಂಟು ವರ್ಷ ಆಗಿರದ ಕಾರಣ ವಿವಾಹವನ್ನ ತಡೆದಿದ್ದಾರೆ. ತಮಗೆ ಬಾಲ್ಯ ವಿವಾಹದ ಕುರಿತು ಅರಿವು ಇಲ್ಲದೆ ಈ ವಿವಾಹಕ್ಕೆ ಮುಂದಾಗಿದ್ದೆವು ಎಂದು ಬಾಲಕಿಯ ಪಾಲಕರು ತಿಳಿಸಿದ್ದು, ಬಳಿಕ ಹದಿನೆಂಟು ವರ್ಷ ತುಂಬುವವರೆಗೆ ಈ ವಿವಾಹ ಮಾಡುವುದಿಲ್ಲ ಎಂದು ಬಾಲಕಿಯ ತಾಯಿ ಪೊಲೀಸರಿಗೆ ಮತ್ತು ಅಧಿಕಾರಿಗಳಿಗೆ ಮುಚ್ಚಳಿಕೆಯ ಪತ್ರವನ್ನ ಬರೆದುಕೊಟ್ಟಿದ್ದಾರೆ. ಬೇಟರ್ ಕಾರವಾರ ತಂಡವೊಂದು ಕಾರವಾರ ನಗರವನ್ನ ಅಂದಗೊಳಿಸುವ ಕಾರ್ಯಕ್ಕೆ ಇಳಿದಿದೆ. ಕಳೆದ ಅಕ್ಟೋಬರ್ ಎರಡರಿಂದ ಸ್ವಚ್ಛತಾ ಅಭಿಯಾನದ ಮೂಲಕ ಸಾಮಾಜಿಕ ಕಾರ್ಯಕ್ಕೆ ಇಳಿದಿದ್ದ ಬೇಟರ್ ಕಾರವಾರ ತಂಡ ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಜಿಲ್ಲಾಧಿಕಾರಿ ಕಚೇರಿಯ ಗೋಡೆಗಳನ್ನ ಬಣ್ಣ ಬಣ್ಣದ ಚಿತ್ತಾರಗಳ ಮೂಲಕ ಅಂದಗೊಳಿಸಿದೆ. ಪ್ರೀತೇಶ್ ಠಾಣೆ, ಸೂರಜ್ ಗೋವೇಕರ್, ನಿತೀಶ್ ನಾಯ್ಕ್, ಪ್ರಸಾದ್ ಸಾದಿಯೆ, ಅಮಾನ್ ಶೇಖ್ ಹಾಗೂ ಉಮಾ ಶಂಕರ್ ಎನ್ನುವವರು ಸ್ಥಾಪಿಸಿದ ಈ ಬೇಟರ್ ಕಾರವಾರ ತಂಡ ಗಾಂಧಿ ಜಯಂತಿಯಂದು ಸ್ವಚ್ಛತಾ ಕಾರ್ಯ ಆರಂಭಿಸಿ ಹನ್ನೆರಡು ವಾರಗಳ ಕಾಲ ಕಾರವಾರ ನಗರದ ವಿವಿಧೆಡೆ ಸ್ವಚ್ಛಗೊಳಿಸಿದ್ದಾರೆ. ಅಲ್ಲದೆ ಕೇವಲ ಒಂದೇ ದಿನದಲ್ಲಿ ಮೂವತ್ತು ಕಲಾವಿದರು ಸೇರಿಕೊಂಡು ಜಿಲ್ಲಾಧಿಕಾರಿ ಕಚೇರಿಯ ನಲವತ್ತು ಗೋಡೆಗಳಲ್ಲಿ ನಲವತ್ತು ಚಿತ್ರ ಬಿಡಿಸಿ ಬಣ್ಣ ತುಂಬಿದ್ದಾರೆ. ಭಾವೈಕ್ಯತೆ, ಒಗ್ಗಟ್ಟು, ಕಲೆ, ಸಂಸ್ಕೃತಿ, ಪ್ರವಾಸೋದ್ಯಮ ಜಾಗೃತಿ ಸಂದೇಶಗಳನ್ನು ಕಲಾವಿದರು ಗೋಡೆಯಲ್ಲಿ ಚಿತ್ರಿಸಿದ್ದಾರೆ. ಈ ಕಲಾವಿದರ ಪೈಕಿ ಹಲವಾರು ಮಂದಿ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದರೆ, ಕೊರೋನಾದಿಂದಾಗಿ ವರ್ಕ್ ಫ್ರಾಮ್ ಹೋಮ್ನಲ್ಲಿರುವ ಉದ್ಯೋಗಿಗಳು, ಗೃಹಿಣಿಯರು, ಎನ್ಸಿಸಿ ಕೆಡರ್ಸ್ಗಳು ಭಾಗವಹಿಸಿದ್ದಾರೆ. ಒಟ್ಟಾರೆ ಕೊರೋನಾ ಮತ್ತು ಲಾಕ್ಡೌನ್ನಿಂದಾಗಿ ಮನೆಯಲ್ಲೇ ಕುಳಿತು ಆಲಸ್ಯದಲ್ಲಿದ್ದ ಮಂದಿ ಈಗ ಬೇಟರ್ ಕಾರವಾರದ ಮೂಲಕ ಚಟುವಟಿಕೆಯಲ್ಲಿ ನಿರತರಾಗಿದ್ದಾರೆ. ಬಣ್ಣ ಮಾಸಿದ ಜಿಲ್ಲಾಧಿಕಾರಿ ಕಚೇರಿಯ ಗೋಡೆ ಈಗ ಅಂದಗೊಂಡಿದ್ದು, ರಸ್ತೆಯಲ್ಲಿ ಸಂಚರಿಸುವವರು, ವಾಹನ ಸವಾರರು ಗೋಡೆಯ ಮೇಲೆ ಮೂಡಿ ಬಂದಿರುವ ಚಿತ್ರಗಳನ್ನ ಕಣ್ತುಂಬಿಕೊಂಡಿದ್ದಾರೆ.
ಬೆಟರ್ ಕಾರವಾರ ಟೀಮ್ ಇಂದ ಈ ಕೊಲಾಬರೇಷನ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಾರವಾರದ ಆರ್ಟಿಸ್ಟ್ಗಳನ್ನ ತಂದು ನಾವು ವಾಲ್ ಪೇಂಟಿಂಗ್ ಅನ್ನ ಮಾಡಿ ನಮ್ಮ ಕಾರವಾರದ ಪ್ರತಿಮೆಯನ್ನ ನಾವು ತೋರಿಸ್ತಾ ಇದ್ದೀವಿ. ಎಲ್ಲ ಸ್ಕಲ್ಪ್ಚರ್ಸ್, ಯಾ ಡಿಫಾರೆಸ್ಟೇಷನ್ ಅಥವಾ ಇರಲಿ, ಕಾರವಾರ ಉತ್ತರ ಕನ್ನಡದ ಯಾವ ಯಾವ ಇಂಪಾರ್ಟೆಂಟ್ ಮಾನ್ಯುಮೆಂಟ್ಸ್ಗಳಿರಲಿ, ಅದೆಲ್ಲ ನಾವು ವಾಲಲ್ಲಿ ಹಾಕಿ ನಮ್ಮ ಟೂರಿಸ್ಟ್ಗಳಿಗೆ ಒಂದು ಕಾರವಾರದ ಝಲಕನ್ನು ತೋರಿಸ್ ತೋರಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೊಲಾಬ್ರೇಷನ್ ಅನ್ನ ಮಾಡಿ ನನಗೂ ತುಂಬ ಖುಷಿ ಆಗ್ತಾ ಇದೆ. ನಾನು.
ಪ್ರೀತಿಸಿ ಮದುವೆಯಾಗಿ ಗಂಡನ ಮನೆಯಲ್ಲಿದ್ದ ಮಹಿಳೆ ಓರ್ವಳನ್ನ ಕಿಡ್ನಾಪ್ ಮಾಡಿಸಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ನಗರದ ಬಸವೇಶ್ವರ ನಗರದಲ್ಲಿ ನಡೆದಿದೆ. ಋತಿಕಾ ರಾಜಾರಾಮ್ ಕಿಣಿ ಎಂಬುವಳೆ ಅಪಹರಣದ ಮಹಿಳೆಯಾಗಿದ್ದಾಳೆ. ಋತಿಕಾ ಕಳೆದ ಎರಡು ವರ್ಷದಿಂದ ನಗರದ ಮಣಿಕಂಠ ಎಂಬುವರನ್ನ ಪ್ರೀತಿಸಿ ಡಿಸೆಂಬರ್ ಇಪ್ಪತ್ತ್ ಮೂರರಂದು ವಿವಾಹವಾಗಿದ್ರು. ಇದಕ್ಕೆ ಮಣಿಕಂಠ ಅವರ ಮನೆಯಲ್ಲಿ ಯಾವುದೇ ವಿರೋಧ ಇರಲಿಲ್ಲ. ಮೊದಮೊದಲು ಋತಿಕಾಳ ತಾಯಿ ಸಹ ಇವರಿಬ್ಬರ ಪ್ರೀತಿಗೆ ಬೆಂಬಲಿಸಿದ್ರು ಎನ್ನುವ ಮಾತು ಸಹ ಇದೀಗ ಕೇಳಿ ಬರ್ತಿದೆ. ಆದ್ರೆ ಇದೀಗ ಈ ವಿವಾಹಕ್ಕೆ ಋತಿಕಾ ತಾಯಿ ವಿರೋಧ ವ್ಯಕ್ತಪಡಿಸಿದ್ದಾಳೆ ಎನ್ನಲಾಗಿದ್ದು, ಇದೇ ಕಾರಣಕ್ಕೆ ಋತಿಕಾಳ ತಾಯಿ ರೂಪಾ ಶಿರ್ಸಿಕರ್ ಹಾಗೂ ಕಿರಣ್ ಬೆಲ್ಲದ ಹಾಗೂ ಇನ್ನು ಇಬ್ಬರು ಸೇರಿ ಋತಿಕಾಳನ್ನ ಗಂಡನ ಮನೆಯಿಂದ ಕಿಡ್ನಾಪ್ ಮಾಡಿಸಿರುವ ಬಗ್ಗೆ ದೂರು ದಾಖ ಋತಿಕಾಳನ್ನ ಕಿಡ್ನಾಪ್ ಮಾಡಲು ಬಂದ ದುಷ್ಕರ್ಮಿಗಳು ಋತಿಕಾ ಸೇರಿ ಮನೆಯಲ್ಲಿದ್ದವರಿಗೆ ಬೆದರಿಸಿ ಋತಿಕಾಳನ್ನ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾರೆ ಎಂದು ಆಕೆಯ ಪತಿ ಮಣಿಕಂಠ ಶಿರಸಿ ಮಾರು ಮಣಿಕಂಠ ಶಿರಸಿ ಮಾರುಕಟ್ಟೆಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪಿಎಸ್ಐ ನಾಗಪ್ಪ ಅವರು ತಂಡವನ್ನ ರಚಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ.
ನಾನು ಕಳೆದ ಎರಡು ವರ್ಷದಿಂದ ರಿತಿಕಾ ರಾಜಾರಾಮ್ ಕೇಣಿ ಅವರನ್ನು ಪ್ರೀತಿ ಮಾಡ್ತಿದ್ದೆ. ಪ್ರೀತಿ ಮಾಡಿ ಅವರು ತಾಯಿನೂ ಒಪ್ಪಿದ್ರಾಗಿತ್ತು ಎರಡು ವರ್ಷದಿಂದ. ಕಡೆಗೆ ಹಾಗೆ ತಾಯಿ ಮನೆಗೆಲ್ಲ ಬಂದು ಉಳ್ದಿ ಎಲ್ಲ ಉಳಿತಿದ್ರು, ಇದ್ ಮಾಡಿದ್ರು ಸ್ವಲ್ಪ. ಅದಕ್ಕೋಸ್ಕರ ಮನೇಲಿ ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಿತ್ತು ಅವಳಿಗೆ. ಯಾವ್ದು ಆದಷ್ಟು ಬೇಗ ಮದ್ವೆ ಆಗು ಅಂತೇಳಿ ಇಪ್ಪತ್ತ್ ಮೂರನೇ ತಾರೀಕರಂದು ಅವಳಗೆ ಬಂದು ಆ, ಸಿರ್ಸಿ ನಾಡಿಗಲ್ಲಿ ಮಾರುತಿ ದೇವಸ್ಥಾನದಲ್ಲಿ ಮದ್ವೆ ಆಯ್ತು ಇಬ್ಬರದು. ಮದ್ವೆ ಆಗಿ ಸ್ಟೇಷನ್ಗೆಲ್ಲ ಹೋಗೆಲ್ಲ ಇದು ಆಯ್ತು, ಕಾನೂನಾತ್ಮಕವಾಗಿ ಮದ್ವೆ ಆಗಿದ್ದು. ಅಲ್ಲಿಂದ ನಾವು ಮನೆಗ್ ಬಂದು ನಮ್ಮ ಮನೇಲೇ ಇದ್ಲು. ಆ ಎರಡ್ ದಿವಸ ಬಿಟ್ಟು ಅವ್ರದ್ದು ಅಮ್ಮನ್ ಫ್ರೆಂಡ್ಸ್ ಅವರೊಂದು ಹದಿನೈದು ಜನ ಬಂದು ಅಟ್ಯಾಕ್ ಮಾಡಿ ಕ್ಲೋರೋಫಾರ್ಮ್ ನಿಂದ ಮನೇಲಿದ್ದ ಜನರಿಗೆ, ಅಪ್ಪ ಅಮ್ಮನಿಗೆ ಎಲ್ಲ ಕ್ಲೋರೋಫಾರ್ಮ್ ನಿಂದ ಇದು ಮಾಡಿ ಮುಖಕ್ಕೆ ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ರು ಅವ್ರದ್ದು ಕಿರಣ್.
ಕ್ರಿಸ್ಮಸ್ ಇಯರ್ ಎಂಡ್ ಹೊಸ ವರ್ಷಾಚರಣೆ ಹಿನ್ನೆಲೆ ಪ್ರವಾಸಿಗರ ನೆಚ್ಚಿನ ತಾಣ ಉತ್ತರ ಕನ್ನಡ ಜಿಲ್ಲೆಯತ್ತ ಭಾರಿ ಜನಸ್ತೋಮ ಹರಿದು ಬರುತ್ತೆ. ವರ್ಷಾಂತ್ಯ ಆಚರಣೆಗೆ ರಾಜಧಾನಿಯಿಂದ ಕರಾವಳಿ ಬೀಚ್ಗಳತ್ತ ಜನರು ಆಗಮಿಸುತ್ತಿದ್ದಾರೆ. ಇದರಿಂದಾಗಿ ಜಿಲ್ಲೆಯ ಬಹುತೇಕ ರೆಸಾರ್ಟ್, ಹೋಮ್ ಸ್ಟೇಗಳು ತುಂಬಿ ತುಳುಕುತ್ತಿದೆ. ಕ್ರಿಸ್ಮಸ್ ಹೊಸ ವರ್ಷಾಚರಣೆ ನೆರೆಯ ಗೋವಾ ರಾಜ್ಯಕ್ಕೆ ಆಗಮಿಸುವ ಪ್ರವಾಸಿಗರು ಇಲ್ಲಿನ ಕಾರವಾರ, ಗೋಕರ್ಣ, ಮುರುಡೇಶ್ವರ ಪ್ರವಾಸಿ ತಾಣದಲ್ಲಿ ಮುಗಿಬೀಳುತ್ತಿದ್ದಾರೆ. ಕ್ರಿಸ್ಮಸ್ ಹೊಸ ವರ್ಷಾಚರಣೆ ಸಂಭ್ರಮದಲ್ಲಿದ್ದ ಜನರಿಗೆ ಬ್ರಿಟನ್ ಕೊರೋನಾ ಶಾಕ್ ನೀಡಿದ್ದು, ಇದೀಗ ಪ್ರವಾಸಿಗರ ಆಗಮನ ಜಿಲ್ಲೆಗಳ ಜನತೆಗೆ ಆತಂಕ ಮೂಡಿಸಿದೆ.